ಹಲೋ,
ಏನಣ್ಣ
ಎಲ್ಲಿದ್ಯಪ್ಪಿ?
ಈಗ ಬರ್ತಾ ಇದ್ದೀನಿ.
ಏ ಬರಕ್ಕೆ ಹೋಗ್ಬೇಡ ಸ್ಟುಡಿಯೋಕ್ಕೆ, ಒಂದು ನಿಮಿಷ ಇರು. ಪಕ್ಕದಲ್ಲಿ ಮಾನಸ ಇದ್ದಾರಾ ನಿಮ್ಮ ಮಿಸ್ಸಸ್ಸು?
ಇಲ್ಲ, ಯಾಕಣ್ಣ?
ಏ ಬರಕ್ಕೆ ಹೋಗ್ಬೇಡ, ಒಂದು ನಿಮಿಷ ಇರು, ನಾನು ಮತ್ತೆ ಫೋನ್ ಮಾಡಗಂಟ. ಈಗ ಹೊರಟಿದ್ಯೋ ಹೊರಟಿಲ್ವೋ?
ಏಕೆ? ಯಾಕಣ್ಣ?
ಹೇಳ್ತೀನಿ, ಹೊರಟಿದ್ಯೋ ಹೊರಟಿಲ್ವೋ ಬೇ?
ಹೊರಟಿದ್ದೀನಿ ಹೇಳು.
ಏ ಹೊರಡಕ್ಕೆ ಹೋಗ್ಬೇಡ. ಇದು ನೀನು ಯಾರ ಹತ್ರನಾರ ಐದು ಲಕ್ಷ ರೂಪಾಯಿ ಇಸ್ಕೊಂಡಿದ್ಯಾ?
ಇಲ್ಲ, ಏಕೆ?
ಈಗ ಬಿಗ್ ಬಾಸಿಂದ ಬಂದಾದ್ಮೇಲೆ ಅದೇನೋ ಒಂದು ಪ್ರೊಮೋ ಈ ಥರದ್ದೆಲ್ಲ ಮಾಡ್ಕೊಡ್ತೀನಿ ಅಂತ ಐದು ಲಕ್ಷ ಇಸ್ಕೊಂಡಿದ್ದೆ.
ಎಂತದೂ ಇಲ್ಲ.
ಅವನು ನನ್ನ ಹತ್ರ ಬಂದು ಜಗಳ ಮಾಡ್ತಾವನೆ.
ಮಾಡ್ತಾನೆ ಮಾಡ್ತಾನೆ ಅಂತ.
ಇಲ್ಲಿ ಮನೆ ಹತ್ರ ಬಂದ್ಬಿಟ್ಟು ನನ್ನ ಹತ್ರ ಜಗಳ ಮಾಡ್ತಾವನೆ. ನಾನು ಹೇಳ್ದೆ ಬಿಟ್ಟೆ, ನೀವು ಅವ್ನ ನಂಬರ್ ಕೊಡಿ ಹಂಗೆ ಹಿಂಗೆ ಅಂತವನೆ.
ಹಾ.
ಅಯ್ಯೋ ಯಾವನ್ಗೆ ಹೇಳ್ತಾ ಇದ್ದೀಯ, ಯಾರು ನೀನು, ಹೋಗು, ನಿನಗೆ ಇರಬೇಕು ಅಲ್ಲಿ ಫೋನ್ ಮಾಡು ಅಂತ ಇದು ಮಾಡ್ತಾ ಇದ್ದೀನಿ. ಇಲ್ಲಿ ಬಂದು ನನ್ನ ಹತ್ರ ಜಗಳ ಮಾಡ್ತಾ ಇದ್ದಾನೆ
ಹ್ಮ್ ಹ್ಮ್
ಮಹೇಶ ಅಂತ. ಇಲ್ಲಿ ಕೊಡ್ತೀನಿ ಬೇಕಾದ್ರೆ ಮಾತಾಡಿಲ್ಲಿ. ನೀ ಏನು ಈಸ್ಕೊಂಡಿದ್ದೆ ಹೆಂಗೆ ಹೆಂಗೆ ಹೆಂಗಪ್ಪಿ?
ಕೊಡು ಕೊಡು. ಕೊಡೋಣ ಫೋನ.
ಅಲ್ಲಪ್ಪಿ ಈಸ್ಕೊಂಡಿದ್ದೆ ಹೆಂಗೋ
ಕೊಡೋಣ, ನಾನು ಬಂದೆ ಒಂದು ವಾರ ಆಯ್ತು, ಇಲ್ಲಿ ಯಾರು ನೋಡ್ಲಿಲ್ಲ.
ಅಂತ ಕೊಡ್ತೀನಿ ರೀ ಕೊಡ್ತೀನಿ ರೀ. ಓ ತಗೋಗುರು ಮಾತಾಡು.
ಹಲೋ ಸರ್, ನಮಸ್ತೆ
ಹಾ ಸರಿ.
ಸರ್. ನನ್ನ ಹೆಸರು ಮಹೇಶ್ ಅಂತ ಹೇಳಿ. ಅದೇ ನೀವು ಐದು ಲಕ್ಷ ಈಸ್ಕೊಂಡಿದ್ರಲ್ಲ ಸರ್, ಅದೇ ಸಂತೂರ್ ಸೋ ಸಂತೂರ್ ಸೋಪ್ಗೆ ಸಂತೂರ್ ಸಂತೋಷ್ ಅವ್ರು ಮಾಡ್ತಿದ್ದಾರೆ ಅಂತ ನಾವು ನಿಮಗೆ ಇದು ಕೊಟ್ಟಿದ್ದೀವಿ ಸರ್. ಈಗ ಸಂತೂರ್ ಸೋಪ್ಗೆ ಬರೀ ಹೆಣ್ಮಕ್ಳನ್ನ ಹಾಕೊಂಡು ಹಾಕೊಂಡು ಮಾಡಿ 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 ಬೇಜಾರಾಗ್ಬಿಟ್ಟಿತ್ತು. ಅದಕ್ಕೆ ನೀವು ಬಿಗ್ ಬಾಸ್ ಇಂದ ಹೊರಗಡೆ ಬಂದಿದ್ರಿ.
ಹಾ ಹಾ
ಸಂತೂರ್ ಹಾಕಿ ಸಂತೋಷವಾಗಿ ಸ್ನಾನ ಮಾಡಿದ ಸಂತೋಷ್ ಅಂತ ಮಾಡ ಮಾಡಕ್ಕೆ ಅಂತಂದ್ರೆ ನಿಮ್ಗೆ ಐದು ಲಕ್ಷ ಕೊಟ್ಟಿದ್ದು ನಾವು.
ಹಾ.
ಮತ್ತೆ ಎಲ್ಲಿ ಸರ್ ಐದು ಲಕ್ಷ? ಈಗ ನೋಡ್ರೆ ಮನೆ ಅಡ್ರೆಸ್ ಇಲ್ಲ, ನನ್ನ ಫೋನ್ ನಿಮ್ಮ ಫೋನ್ ನಂಬರ್ ಬೇರೆ ಸರಿಯಾಗಿ ಸಿಗ್ತಾ ಇಲ್ಲ ನನಗೆ.
ಹ್ಮ್ ಸೂಪರ್. ಬೇರೆ ಅಡ್ವರ್ಟೈಸ್ಮೆಂಟ್ ಹೇಳಿದ್ರೆ ಪಕ್ಕ ಆಯ್ತಾ ಇದ್ನೇನೋ, ಪರವಾಗಿಲ್ಲ. ಸಂತೂರ್ ಸೋಪ್ಗೆ ಸಂತೂರ್ ಅಡ್ವರ್ಟೈಸ್ಮೆಂಟ್ ಅಂದ ತಕ್ಷಣನೇ ಗೊತ್ತಾಯ್ತು.
ಸರ್ ಸರ್ ನೀವು ಹೇಳಿ ಸರ್, ಕಾನ್ಸೆಪ್ಟ್ ಚೆನ್ನಾಗಿಲ್ವಾ ಸರ್ ಇದು?
ನಾನು ನನಗೇನು ಗೊತ್ತ್ರಿ, ನೀವು ಮಾತಾಡಿ. ನನ್ನ ನನ್ ಕೇಳಿದ್ರೆ ನೀವು?
ಸರ್ ಐದು ಲಕ್ಷ ಹೆಂಗ್ ಕೊಟ್ಟಿದ್ದೀನಿ ಗೊತ್ತಾ ಸರ್? ಜೋಬಿಂದ ಎತ್ತಿ ಕೊಟ್ಟಿದ್ದೀನಿ ಇವರಿಗೆ. ಅಲ್ಲ ಅಣ್ಣ, ನೀವು ಹೇಳಿ ಕೊಟ್ಟಿಲ್ಲ ಅಂತ ನಿಮ್ಮ ಮನೆದವ್ರ ಮೇಲೆ ಆಣೆ ಇಟ್ಬಿಟ್ಟು ಹೇಳಿ.
ಅಪ್ಪ ಬರ್ರಪ್ಪ, ನಾನು ರೆಡಿ ಆಗ್ಬೇಕು, ಬನ್ನಿ ಮಾತಾಡೋಣ.
ಓ ಸಂತು, ಏ
ಈಗ ನಿನ್ಗೆ ಗೇಮ್ ಇಲ್ಲ, ಬೆಳ ಬೆಳಗ್ಗೆನೆ ನೀನು ನನ್ಗೆ ಹುಷಾರಿಲ್ಲದೆ ತಾಯಿ ತಕೊಂತೀವಿ ಇಲ್ಲಿ.
ಏ ಸಾಯೋದಿಲ್ಲ ಕಣೋ ಮರಿಯ, ನೀನು ಹಿಂಗೆ ಈಸ್ಕೊಂಡು ಹಿಂಗೆ ಮಾಡ್ಬಿಟ್ಟು ನೀನು ನನ್ನ ನಂಬರ್ ಯಾಕೆ ಕೊಟ್ಟಿದ್ದೆ? ನಿನ್ನ ನಂಬರ್ ಕೊಡ್ಬೇಕಲ್ವಾ?
ಈಗ ಹೇಗ್ ಗೊತ್ತಾ, ಯಾರು ನೆಮ್ಮದಿಯಾಗಿರಂಗಿಲ್ಲ ನಿನ್ಗೆ.
ಏ ನೀನು ನನ್ನ ನಂಬರ್ ಯಾಕೆ ಕೊಟ್ಟಿದ್ದಿ ಹೇಳು ನೀನು? ಅಟ್ಲೀಸ್ಟ್ ಇಲ್ಲ ನಿನ್ನ ನಂಬರ್ ಕೊಟ್ಬಿಟ್ಟು ಏನೋ ಮಾತಾಡ್ಬೇಕು ತಾನೇ ನೀನು.
ಸರಿ ಸರಿ ಆಯ್ತು, ಬರ್ತೀನಿ ಬಾ.
ತಡೆ ಇಲ್ಲಿ ಮಾತಾಡ್ಬಿಡಪ್ಪ, ಇಲ್ಲಾಂದ್ರೆ ಇಲ್ಲಿ ನನಗೆ ಇರು ಗುರು ಒಂದು ನಿಮಿಷ ಸುಮ್ಮನೆ ಇದೆಲ್ಲ ಇದು ಮಾಡಕ್ ಹೋಗ್ಬೇಡ ತಗೆ.
ಅಲ್ಲ ಅಲ್ಲ ಅಣ್ಣ, ಸಂ ಅಣ್ಣ ಸಂತೂರ್ ಅಣ್ಣ, ಹಲೋ ಅಣ್ಣ, ನಮ್ಗೆ ಸಂತೂರ್ ಅವ್ರು ಕಾಲ್ ಮಾಡಿ ಬೈತಿದ್ದಾರೆ ಅಣ್ಣ, ಸಂತೋಷ್ ಅವ್ರು ಇನ್ನೂ ಮಾಡ್ಕೊಟ್ಟಿಲ್ಲ, ಇನ್ನೂ ಬಿಗ್ ಬಾಸ್ ಇಂದ ಹೊರಗಡೆ ಬಂದಿದ್ದಾರೆ ಅಂತ ಎಲ್ಲ ನಮ್ಗೆ ಬೇಜಾರ್ ಮಾಡ್ತಿದ್ದಾರೆ ಸರ್.
ನಾನು ನಾನು ಶೂಟಿಂಗ್ ಹೋಯ್ತಾ ಇದ್ದೀನಿ ಇರೋ ಮರ, ತಗೆ ಸುಮ್ಮನೆ ತಲೆ ಮಾತಾಡೋತಗೆ.
ತುಂಬಾ ಅಳು ಬರುತ್ತೆ ಸರ್. ಐದು ಲಕ್ಷ ಏನ್ ಸುಮ್ನೆ ಬರುತ್ತೆ ಸರ್?
ಒಳ್ಳೆ ಸಕಲಾಗಿ ಆಕ್ಟ್ ಮಾಡ್ತಿದ್ರೆ ಸ್ಟೇಜ್ ಮೇಲೆ ಮಾಡೋಣ ಬನ್ನಿ.
ಸರ್
ಓ ಸಂತು,
ಆ ಸುಮ್ ಮಾಡ್ದೆ ಸುಮ್ಮತ್ತಿಗೆ.
ಏ ಇರು ಒಂದ್ ನಿಮಿಷ ಇಲ್ಲಿ, ಏನ್ ಮರ್ಯಾದಿನೇ ಇಲ್ವಾ?
ಇವತ್ತು ಅಮ್ಮನ ಕೈ ಬೈಸೋಕಂದ್ರೆ ಲೇಟ್ ಆಯ್ತದೆ, ಸುಮ್ಮನೆ ಬಾರಪ್ಪ.
ಸರಿ, ಇನ್ನು ಮಲಗಿದ್ಯಾ?
ಇಲ್ಲ, ಯಾಕೋ ಅಲ್ಲಿ ಎಲ್ರಿಗೂ ಜ್ವರ ಬಂದವ, ನನಗೂ ಜ್ವರ ಬಂದ್ಬಿಟ್ವಲ್ಲ.
ಜ್ವರ ಬಂದಿದ್ದು ಯಾಕೆ?
ಇಂಥವ್ರು ದುಡ್ಡು ತಿಂದ್ರೆ ಇನ್ನೇನ್ ಸರ್ ಜ್ವರ ಬರ್ತದೆ, ಇನ್ನೇನ್ ಬರ್ತದೆ ಹೇಳಿ ಸರ್.
ನೋಡಲ್ಲಿ ಸು ತಲೆ ಕೆಡ್ಸ್ತಾ ಕುಂತಿ ಸಂತು.
ಸುಮ್ಕಿರಪ್ಪ. ಆ
ಸಂತು
ಏನ್ ನಿಮ್ ಇಸಾನಿ ಇಸಾನಿ ಕೃಪ ಕಣಪ್ಪ, ಇಸಾನಿ ಅವ್ರಿಗೆಲ್ಲ.
ಓ ತಗಪ್ಪ, ಈ ಸದ್ನಿ ಪಸದ್ ನೀನು ಮಾತಾಡಿ ಆಯ್ತು ಫುಲ್ ಹೇಳಿ.
ಅಲ್ಲ ಸರ್, ಬಿಗ್ ಬಾಸ್ ಇಂದ ಯಾವಾಗ ಹೊರಗಡೆ ಬಂದ್ರಿ ಹೇಳಿ ಸರ್? ಬಂದು ಎರಡು ವಾರ ಆಗಿದೆ. ಸಂತೂರ್ ಸಂತೋಷ್ ಅಂತ ಎಲ್ಲ ನಾನು ವಿಜಯ್, ಅದು ವಿಜಯ್ ಪ್ರಕಾಶ್ ಸರ್ ಜೊತೆ ಹಾಡು ಹೇಳ್ತಿದ್ದೀನಿ ಸರ್. ನಿಮ್ಗೆ ಐದ್ ಲಕ್ಷ ಹೆಂಗ್ ಸರ್ ಕೊಡಕ್ಕಾಗತ್ತೆ ಹೇಳಿ ಸರ್? ಅದು ಹಳ್ಳಿ ಹಳ್ಳಿಲಿ ಎಲ್ಲೆಲ್ಲಿ ಸೋಪ್ಗಳು ತಗೋತಾರೋ ಅಲ್ಲಿಂದ ಬರೋ ದುಡ್ಡು ಅಂತಾನೆ ನಿಮ್ಗೆ ತಂದ್ಕೊಟ್ಟಿದ್ದೀನಿ ನಾನು. ನೀವು ನೋಡಿದ್ರೆ ಇನ್ನೂ ಪ್ರೋಮೋ ಅಲ್ಲ, ಒಂದು ಒಂದೇ ಒಂದು ಟೀಸರ್ಗೂ ಬರ್ಲಿಲ್ವಲ್ಲ ಸರ್. ಯಾಕೆ ಸರ್ ಈ ತರ ಮಾಡ್ತೀರಾ? ಬಡವ್ರು ಹೊಟ್ಟೆ ಮೇಲೆ ಹೊಡೆಯೋದೇ ಆಯ್ತು ಸರ್. ತುಕಾಲಿ ಸರ್.
ಬನ್ನಿ ಬನ್ನಿ, ಪರವಾಗಿಲ್ಲ ಬನ್ನಿ.
ಸಂತು ಈಗ ಆಯ್ತು, ಸ್ಟುಡಿಯೋಗೆ ಕರ್ಕೊ ಬರ್ತೀನಿ, ಒಂಚೂರು ಅಲ್ಲೇ ಏನ್ ಬೇಕಾದ್ರು ನೋಡ್ಕೊಳ್ಳೋಣ.
ಹಾ ಹ್ಮ್ ಹ್ಮ್
ಮತ್ತೆ ಇದು ಎಲೆ ಅಡಿಕೆ ಕಡಿಪುಡಿ
ಹ್ಮ್ ನಿನ್ಗೆ ನಿನ್ಗೇನಿಲ್ಲ, ಒಂದ್ ಸಂಸಾರ ಹೊಡೆಯಕ್ಕೆ ಭಾರಿ ಚೆನ್ನಾಗಿದ್ದೀನಿ ನೀನು. ಇನ್ ಯಾರು ಸಿಕ್ಕಿಲ್ಲ, ಬೆಳ ಬೆಳಗ್ಗೆ ನನಗೆ ಫೋನ್ ಮಾಡಿ ಇಷ್ಟ ಕೊಟ್ಟಿದ್ಯಲ್ಲ.
ಹಿಂಸೆ ಇರ್ಲಿ, ಹೋಲಿ ಬಿಡು ಆಯ್ತು. ಯಾಕಂದ್ರೆ ನನ್ನ ಏನೋ ನೀನು ಅಂದ್ರೆ ನನಗೆ ಬಹಳ ಪ್ರೀತಿ, ಇಬ್ರು ಜೊತೆನಲ್ಲಿ ಕಾರ್ಯಕ್ರಮ ಮಾಡ್ತಿದ್ವಲ್ಲ ಅದರಿಂದ ಅದಕ್ಕೆ ನಿನ್ಗೆ ಬಕ್ರ ಮಾಡ್ಬೇಕು ಅಂತ ಮಾಡ್ತೋ.
ಅಣ್ಣ ಬಕ್ರ ಮಾಡಕ್ ಮಾಡಿದ್ರೆ ಯಾಕ ಇಷ್ಟ ಇಷ್ಟೊಂದು ದೊಡ್ಡ ಮಡ್ತಲ್ ಮಾಡಿದೆ?
ಆ
ನನ್ಗೆ ಎತ್ತರ ಹೋಗ್ಬಿಟ್ಟೆ ಕಣ, ನಿಜ ಕೈ ಕಾಲೆಲ್ಲ ನಡುಕ್ತಕ್ಕಂತವೆ ನೋಡಿಲಿ ಬಕ್ರ ಅಂತ ನೋಡಪ್ಪ, ಹಿಂಗ್ ಮಾಡ್ಬೇಡ್ರಿ, ಬಾಯಿ ಭಯ ಆಯ್ತದ ನಂಗೆ.
ಎದ್ರಕೊಬಿಟ್ಟ? ಹ್ಮ್ ಸರಿ ಅಪ್ಪ. ಮತ್ತೆ ಇವ್ರಿಗೆ ಕಡಿ ಪುಡಿ ಏನು ಇದ್ ಮಾಡಿದ್ದ, ಬಕ್ರ ಮಾಡಿದ ಇದು?
ಇಲ್ಲ, ಈಗ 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 ತಗೊಂಡೋಗಿಲ್ಲ ನೀನು.
ಆ?
ಹ್ಮ್ ಹ್ಮ್ ಮಾತಾಡ್ತಿ ಇಡಪ್ಪ.